ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವ್ಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಐವತ್ತೆರಡನೆಯ ಪದ್ಯ. ಆ ಪದ್ಯ ಹೀಗಿದೆ. ಆವರಿಸಿತ್ತೋ ನಭೋಂತರ್ಭೂವಿವರಮಂ ಅಮರ್ದಿನ ಸಕಮೆನೆ ವಿರಹಿಗಳು ಓ ಇದು ಮದನನ ಸೋದನ ದಿವಿಗೆಯನೆ ತೊಡಗಿ ಬೆಳಗಿದಂ ತುಹಿನಕರಂ. ಇದನ್ನು ಬಿಡಿಸಿ ಹೀಗೆ ಓದಬೇಕು. ಆವರಿಸಿತ್ತೋ ನಭೋಂತರ್ ನಭ ಅಂತರ್ ಭೂವಿವರಮಂ ಅಮರ್ದಿನ ಎಸಕಂ ಎನೆ ವಿರಹಿಗಳ್ ಓ ಓ ಇದು ಮದನನ ಸೋದನ ದೀವಿಗೆಯನ್ನೇ ತೊಳಗಿ ಬೆಳಗಿದಂ ತುಹಿನಕರಂ. ಹಾಗೆ ಕತ್ತಲೆ ಆಯಿತು. ಕತ್ತಲೆ ಆದಮೇಲೆ ಚಂದ್ರನ ಉದಯವಾಯಿತು. ಆ ಚಂದ್ರನ ಉದಯದ ಸೊಗಸು ಹೇಗಿತ್ತು ಅಂತಂದರೆ, ಆವರಿಸಿತ್ತೋ ನಭೋ ಅಂತರ್ಭೂವಿರಂ, ಆಕಾಶ ಮತ್ತು ಭೂಮಿಯ ನಡುವಣದ ಭಾಗವನ್ನು ಅಮರ್ದಿನ ಎಸಕಂ ಎನೆ ಅಮೃತದ ಶೋಭೆಯು ಆವರಿಸಿತ್ತೋ ಎನ್ನಲು ವಿರಹಿಗಳು ಓ ಓ ಓಹೋ ಇದು ಮದನನ ಶೋಧನ ದಿವಿಗೆ, ಇದು ಮನ್ಮಥನ ಶೋಧನ ದೀವಿಗೆ ಅಂದರೆ ಸೊಡರು ಎನ್ನುವ ಹಾಗೆ ತೊಳಗಿ ಬೆಳಗಿದಂ ತುಹಿನಕರಂ ಅಂದರೆ ಚಂದ್ರ ನಭ ಮತ್ತು ಭೂಮಿಯ ನಡುವಿನ ಭಾಗವನ್ನು ಅಮೃತದ ವೈಭವವು ಆವರಿಸಿತ್ತೋ, ಇದು ಮನ್ಮಥನು ಹಚ್ಚಿದ ಶೋಧನದ ದೀವಿಗೆಯೋ ಎನ್ನುವ ಹಾಗೆ ಕೆಂಪಾಗಿ ಬೆಳಗಿತು.